ಸೊ ಈಗ ಕರೆ ಬಂದಿದೆ, ಬಟ್ ನೀವು ಮಾತಾಡ್ತಿರೋ ರೀತಿ ನೋಡಿದ್ರೆ ಹೋಗ್ಬೋದೇನೋ ಅಂತ ಕೂಡ ಅನ್ಕೊಳ್ಬೋದು ನಾವು ಆ್ಯಕ್ಚುಲಿ, ಬಟ್ ಗೊತ್ತಿಲ್ಲ, ಕಾಯಿರಿ ಅಂತ ಹೇಳಿದ್ದೀರಾ ಮೂರು ದಿನದ. ಸೊ ಅಂದರೆ ಊಟ ಎಸ್ಪೆಷಲಿ ಫುಡ್ಡಿ ನಮಗೆ ಗೊತ್ತಿರೋ ಪ್ರಕಾರ ಶ್ರೇಯಸ್ ಮಂಜು ಅವರು ಸಿಕ್ಕಾಪಟ್ಟೆ ತಿಂತಾರೆ, ಬಟ್ ಅಲ್ಲಿ ಗೊತ್ತಲ್ಲ.
ಸರ್, ನಾನು ಎಣ್ಣೆ ಹೊಡಿಯಲ್ಲ, ದಮ್ ಹೊಡಿಯಲ್ಲ ಸರ್.
ಹಾಂ ಹಾಂ
ಊಟ ಮಾತ್ರ ಮೂ ಐದು ಥರ ವೆರೈಟಿ ಇಲ್ಲ ಅಂದರೆ ಊಟ ಮಾಡೋಕ್ಕಾಗಲ್ಲ ಸರ್. ಅದೊಂದು ಮೇಜರ್ ಪ್ರಾಬ್ಲಮ್ ನನಗೆ, ಊಟ ಇರಬೇಕು.
ಹಾಂ ಬಟ್ ಅಲ್ಲಿ ಊಟನೇ ಕೊಡಲ್ಲ ಕೆಲವೊಂದ್ಸಲ. ಟಾಸ್ಕ್ ಇದ್ದಾಗ continuous twelve hours fourteen hours ಆ ಥರದ್ದೆಲ್ಲ ಇರುತ್ತೆ ಆ್ಯಕ್ಚುಲಿ. ಸೊ ಅವಾಗ ಏನು ಮಾಡ್ತೀರಾ? ನಿಮ್ಮ ಕೋಪ ಹೆಂಗೆ ಕಂಟ್ರೋಲ್ ಮಾಡ್ಕೋತೀರಾ ಆ ಟೈಮಲ್ಲಿ? ಹಸಿವನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಾ?
ಅವರೇ ಓಡಿಸ್ತಾರೆ ನೆಕ್ಸ್ಟ್ ಡೇ, ಕೋಪ ಬಂದು ಗಲಾಟೆ ಮಾಡ್ತೀರಾ ಅಂತ, ಕ್ಯಾಂಡಿಡೇಟ್ ಬೇಡ ಅಂತ ಓಡಿಸ್ತಾರೆ ಅನಿಸುತ್ತೆ. ಸರಿ, ಏನು ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಶೋ ಅಲ್ಲಿ ಯೂಶ್ವಲಾಗಿ ನಾನು ಎಲ್ಲೋ ಕೆಲವು ಕ್ಲಿಪ್ಸ್ ನೋಡಿದಾಗ ಪ್ರತಿಯೊಬ್ಬರು ವ್ಯಕ್ತಿಗೂ ಪ್ರೆಷರಲ್ಲಿ ಬಿಹೇವ್ ಮಾಡೋ ಒಂದು ಕ್ಯಾರೆಕ್ಟರ್ ಇರುತ್ತೆ, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್.
ಹ್ಞೂ ಹ್ಞೂ
ಅದರಿಂದ ನಾವು ತಪ್ಪು ಅಂತ ಹೇಳೋಕ್ಕಲ್ಲ, ಸರಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಞೂ ಓಕೆ.
ಸೊ ಈ ಥರ ನೀವು ಹೇಳ್ದಂಗೆ ಮನುಷ್ಯನಿಗೆ ಬೇಕಾಗಿರೋ ಫಸ್ಟ್ ನೀಡೇ ನೀರು, ಗಾಳಿ, ಊಟ.
ಹ್ಞೂ ಹ್ಞೂ
ಇದು ಕೊಟ್ಟಿಲ್ಲ ಅಂದ್ರೆ ಒಬ್ಬ ಮನುಷ್ಯ ಆ್ಯನಿಮಲ್ ಆಗಿಬಿಡ್ತಾನೆ.
ಓಕೆ, ಕರೆಕ್ಟ್.
ಅಜ್ಜಿ ಏನಾರು ಆಗಲಿ ಸರಿ ಮಾಡೋಣ ಅಂತ. ಸಹ ಸಿಚುವೇಶನ್ಸಲ್ಲಿ ರಿಯಾಕ್ಟ್ ಆಗೋಕ್ಕೆ ಸಹಜ.
ಹಾಂ
ಬಟ್ ನಿಮ್ಗೊಂದು ಪಬ್ಲಿಕ್ ಇಮೇಜ್ ಇದ್ದಾಗ
ಹಾಂ
ಪಬ್ಲಿಕ್ ಒಳ್ಳೆ ಇಮೇಜ್ ಕ್ರಿಯೇಟ್ ಮಾಡೋದು ತುಂಬ ತುಂಬ ಕಷ್ಟ. ಕೆಟ್ಟ ಇಮೇಜ್ ತಗೊಳ್ಳೋದು ಒಂದೇ ಒಂದು ದಿವಸ.
ಓಕೆ.
ಏನೋ ಅಂದ್ಬಿಟ್ರೆ ಏಯ್ ಅಂತ ಹೇಳ್ಬಿಟ್ಟು ಯಾರ ಬಗ್ಗೆನೇ ಸುಮ್ಮನೆ ಕೆಟ್ಟದಾಗ ಲೂಸ್ ಕಮೆಂಟ್ಸ್ ಮಾಡಿಬಿಟ್ರೆ ಒಂದೇ ದಿವಸಕ್ಕೆ ಅವರ ಬ್ಯಾಡ್ ಗೈ.
ಹಾಂ ಹಾಂ ಹೌದು.
ಬಟ್ ನೀವು ಒಳ್ಳೆ ಒಳ್ಳೆಯವನಾಗ ತುಂಬ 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 ವರ್ಷ ಎಷ್ಟೇ ಕೋಪ ಬಂದು ಸೈಲೆಂಟಾಗಿರಬೇಕು.
ಹ್ಞೂ
ಸೊ ಆ ರೀತಿ I personally would not put myself in position where I want to risk image of mine ಅಂತ ಹೇಳಲ್ಲ, risk my nature of fighting with people ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
okay. ಹಾಂ ಹ್ಞೂ ಓಕೆ. ಸೊ ಅಂದರೆ just three films old Shreyas ಅವರು ಆ್ಯಕ್ಚುಲಿ, ಅಂದರೆ ಹಿರಿತೆರೆಯಲ್ಲಿ ಆಲ್ರೆಡಿ ಸದ್ದು ಮಾಡಿರುವಂಥವ್ರು ತಕ್ಕ ಮಟ್ಟಿಗೆ. ಸೊ ಈ ಥರ ಅಂದರೆ ಆಫರ್ ಬಂದಿದೆ, ಬಟ್ ನೀವು ಇನ್ನೂ ಹೇಳ್ತಾ ಇಲ್ಲ ಡಿಸಿಷನ್ ಯಾವ ರೀತಿ ಆಗಿರುತ್ತೆ ಅಂತ. ಬಟ್ ನಿಮಗೆ ಯಾವ ರೀತಿ ಅಕಸ್ಮಾತ್ ನೀವು ಒಳಗೆ ಹೋದರೆ ನಿಮ್ಮ ಒಂದು ಕರಿಯರ್ಗೆ ಯಾವ ರೀತಿ ಪುಷ್ ಕೊಡಬಹುದು ಈ ಒಂದು ಡಿಸಿಷನ್, ಅಕಸ್ಮಾತ್ ನಾವು ಒಳಗೆ ಹೋಗ್ತೀನಿ ಅಂತ ಅಂದ್ಕೊಂಡ್ರೆ ಅಂತ?
ಸರ್, ನನ್ನ ಪ್ರಕಾರ ಜನಗೆ ರೀಚ್ ಆಗೋದು ಯೂಶ್ವಲಿ ಯಾರೇ ಹೋಗಿದ್ರು ಜನಗೆ ಪಬ್ಲಿಸಿಟಿ ಸಿಕ್ಕಿ ಎಲ್ಲರಿಗೂ ಗೊತ್ತಿರೋದು ಈಸಿ.
ಹ್ಞೂ
ಬಟ್ ಇವತ್ತಿನ ದಿವಸ ನೀವು ಜನರಲಾಗಿ ಕೇಳಿದ್ರೆ ಏನೇ ಆಗಲಿ, ಇವತ್ತು ನಾವು ಒಂದು ತೆಲುಗು ಸಿನಿಮಾ ಇಲ್ಲ ತಮಿಳ್ ಸಿನಿಮಾ ನೋಡ್ತಾ ಇದೀವಿ ಅಂದ್ಕೊಳ್ಳಿ ಸರ್, ಬೆಂಗಳೂರಲ್ಲಿ ಯಾರು ಆ್ಯಕ್ಟರ್ಗಳೇ ಗೊತ್ತಿರೋಲ್ಲ ಸರ್, ಹೋಗಿ ನೋಡ್ತಾವಲ್ಲ, ಏನಕ್ಕೆ ನೋಡ್ತಾ ಇದೀವಿ?
ಹ್ಞೂ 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 ಹೌದು,
ಸಿನಿಮಾ ಚೆನ್ನಾಗಿರೋಕೆ ನೋಡ್ತಾ ಇದೀವಿ.
ಕರೆಕ್ಟ್.
ಸಿನಿಮಾ ಚೆನ್ನಾಗಿದ್ರೆ ಯಾರು ಗೊತ್ತಿಲ್ಲ ಅಂದರೂ ನೀವು ಜನ ಬಂದು ಸಿನಿಮಾ ನೋಡ್ತಾರೆ.
ಹ್ಞೂ ಹೌದು.
ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಇಡೀ ಬೆಂಗಳೂರಿಗೆಲ್ಲ, ಇಡೀ ಕರ್ನಾಟಕ ಗೊತ್ತಿರೋ ಯಾವನ್ನು ಕ್ಯಾರೇ ಅನ್ನಲ್ಲ.
ಹ್ಞೂ ಹೌದು ಹೌದು
So I know that fact very well. So I will focus on making good cinemas ಅಷ್ಟೇ.
ಅಷ್ಟೇ. ಓಕೆ, ಸೊ ಅಕ್ಟೋಬರ್ ತರ್ಟಿ ಫಸ್ಟಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೋಡೋದಕ್ಕೆ ಶ್ರೇಯಸ್ ಅವರು ಲೈಕ್ ಅಂದರೆ ಎಫ್ ಡಿ ಎಫ್ ಎಸ್ ಸಿಗ್ತಾರಾ ನಮಗೆ ಥಿಯೇಟ್ರಲ್ಲಿ ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರಾ?
<laughs> ಹಂಡ್ರೆಡ್ ಪರ್ಸೆಂಟ್ ಸಿಗ್ತೀನಿ. ಏನೇ ಆದರೂ ತರ್ಟಿ ಫಸ್ಟ್ ಥಿಯೇಟ್ರ್ ಮುಂದೆ ಬಂದೇ ಬರ್ತೀನಿ ನೋಡಿ.
ಸರ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ತೀನಿ ಅಂತ ಹೇಳ್ತಿದ್ದೀರಾ, ನೋಡ್ತಿಲ್ಲ ಅವತ್ತು ನಾವು ಅಲ್ಲಿ ಇರ್ತೀವಿ ಆ್ಯಕ್ಚುಲಿ.
<laughs> ಯಾ,
ಸೊ ಇನ್ನು ಸರ್ ಇನ್ನೊಂದು ಕಡೆಯದಾಗಿ ಒಂದು ಎರಡು ಪ್ರಶ್ನೆ ಅಷ್ಟೇ. ಸೊ ಅಲ್ಲಿ ಸಾಕಷ್ಟು ಟೆಂಪರಮೆಂಟ್ ಚೆಕ್ ಮಾಡ್ಲಿಕ್ಕೆ ಇರುತ್ತೆ. ಅಕಸ್ಮಾತ್ ನೀವು ಹೋದರೆ, ನಾನು ಹೇಳ್ತಿರೋದು ನೀವು ನೋಡಿಲ್ಲ ಸೀಸನ್ ಅಂತ ಹೇಳ್ತಿದ್ದೀರಾ, ಸೊ ಬರೀ ಸುದೀಪ್ ಸರ್ ಮಾತಾಡಿರೋದು ಮಾತ್ರ ನೋಡಿದ್ದೀರಿ ಅಂತ.
<laughs> ನಾನು ನೋಡೇ ಇಲ್ಲ ಸರ್, ಅಷ್ಟೇ. ನಮ್ಮ ಸಾರ್ದು ಒಂದು ಬಿಟ್ಟು ನೋಡೋದು.
ಸಿಕ್ಕಾಪಟ್ಟೆ ನಿಮಗೆ ನಿಮ್ಮ ಟೆಂಪರಮೆಂಟ್ ಚೆಕ್ ಚೆಕ್ ಮಾಡುವಂತಹ ಸಾಕಷ್ಟು ಸನ್ನಿವೇಶಗಳು ನಡೀತವೆ. ಅದನ್ನು ಹೊರತುಪಡಿಸಿ ನಿಮಗೆ ಇನ್ನು single, since you are a single that I presume, ಗೊತ್ತಿಲ್ಲ ಮತ್ತೆ ನೀವು ಆಫ್ ಕ್ಯಾಮ್ರಾ ಇರ್ಬೋದು, ನಂಗೆ I don't know, ಅಲ್ಲಿ ಸಿಂಗಲ್ಲೇ.
I very sing single sir.
ಸೊ ಒಳಗಡೆ ಹೋಗಿ
ಮದುವೆಗೆ ಹೆಣ್ಣು ಹುಡುಕ್ತಾ ಸರ್, ಹಿಂಗೆಲ್ಲ ಹೇಳಿ ಇದು ಮಾಡಬೇಡಿ, ಟೆನ್ಷನ್ ಕೊಡ್ಬೇಡಿ.
ಅಲ್ಲ ಬಿಗ್ ಬಾಸ್ ಮನೇಲಿ ಸಿಗ್ಬೋದಲ್ಲ, ಸೊ ಆ ಥರದ ಆಪರ್ಚುನಿಟಿ ಏನಾದರೂ ಕ್ರಿಯೇಟ್ ಆದರೆ ಹಾಂ ಅಲ್ಲಿ ಒಂದು ಫ್ರೆಂಡ್ಶಿಪ್ ಬೆಳೆದು ಅದು ಪ್ರೀತಿಗೆ ತಿರುಗಿ, because ಸಾಕಷ್ಟು ಜನ ಇದ್ದಾರೆ ಹೊರಗಡೆ ಬಂದು ಮದುವೆ ಆದವರೆಲ್ಲ.
ಏನು ಹುಡುಗಿನ
ಸೊ ಬಿಗ್ ಬಾಸ್
ಏನಾಗಿದೆ?
ಬಟ್ ಇನ್ನು ಆ್ಯಕ್ಚುಲಿ ಇದ್ದಾರೆ, ಅಫ್ಕೋರ್ಸ್ ಅಲ್ಲಿ ಪಾಸಿಟಿವ್ಸು ಇದೆ, ನೆಗೆಟಿವ್ಸು ಇದೆ. ಬಟ್ ಜೋಡಿಗಳಾಗಿ ಜನಗಳನ್ನು ಎಂಟರ್ಟೈನ್ ಮಾಡಿದವರು ಇದ್ದಾರೆ. ಸೊ ಆ ಥರ ಏನಾದ್ರು ಅವಕಾಶ ಇದೆಯಾ ಶ್ರೇಯಸ್ ಅವರು?
ನಾನು ನಮ್ಮ ತಂದೆ ತಾಯಿ ತೋರಿಸಿ, ಯಾಕಂದರೆ ಹುಡುಗಿರ ವಿಷಯದಲ್ಲಿ ಸ್ವಲ್ಪ ದಡ್ರು ಹುಡುಗರು, ನಾನೇ ಅಲ್ಲ ಹಲವಾರು ಹುಡುಗರು.
ಹಾಂ, ಓಕೆ. ಹ್ಞೂ ಹ್ಞೂ
ಹುಡುಗಿ ವಿಷಯದಲ್ಲಿ ನನ್ನ ತಂದೆ ತಾಯಿ ತೋರಿಸಿದ ಹುಡುಗಿನ ಮದುವೆ ಆಗೋದು ನಾನು ತುಂಬ ಕ ಕಡಾಖಂಡಿತವಾಗಿ ಡಿಸೈಡ್ ಆಗಿದ್ದೀನಿ.
ಓಕೆ. ಹ್ಞೂ
ಅಕಸ್ಮಾತ್ ಏನೋ ಶೋ ಇದ್ರು ನಾನು ಹೋಗಿರೋದು ಆಡೋಕ್ಕೆ, ಅದು ಹುಡುಗಿ ಜೊತೆ ಆಟ ಆಡೋಕ್ಕಲ್ಲ, ಶೋ ಆಟಾಡೋಕ್ಕೆ.
ಓಕೆ. ಹಾಂ, Correct
So I I know that clarity very well in my head.
Correct. So ಹೋಗೋದು ಆಡೋದಕ್ಕೆ ಅಕಸ್ಮಾತ್ ನಂದು ಡಿಸೈಡ್ ಮಾಡಿ ನಿಂತರೆ ಅದು ಹೊಡ್ಕೊಂಡೇ ಬರ್ತೀನಿ ಅಂತ ಹೇಳಿದ್ರೆ ಆಗಲೇ ಒಂದು ಮಾತು.
Hundred percent decide ಮಾಡಿ ನಿಂತರೆ ಯಾರೇ ಇರಲಿ ನಾನು ಹೊಡೆದೇ ಬಿಡ್ತೀನಿ. That is that is a sportsman mindset.
Correct Correct.
I am a sportsman.
so ಐವತ್ತು ಲಕ್ಷ ಸಿಕ್ಕಿದ್ರೆ ಹಾಗಾದರೆ ಶ್ರೇಯಸ್ ಅವರು ಏನು, ಅವರ ನಡೆ ಏನಾಗಿರುತ್ತೆ?
ಅಕಸ್ಮಾತ್ ಬಿಗ್ ಬಾಸ್ ಏನೋ ನಾನು ಹೋಗಿ ನಂಗೆ ಅದರಿಂದ ಐವತ್ತು ಲಕ್ಷ ಬಂದರೆ ದೇವ್ರದೇನು ದೇವ್ರ ನಾನು ಸ್ವಲ್ಪ ಚೆನ್ನಾಗಿಟ್ಟಿದ್ದೀನಿ ಸರ್, ಒಂದು ಒಂದು ಹದಿನೈದು ಇಪ್ಪತ್ತು ಲಕ್ಷ ನನಗೆ ಇಟ್ಕೋತೀನಿ, ಮೂವತ್ತು ಲಕ್ಷ ಡೊನೇಟ್ ಮಾಡ್ಬಿಡ್ತೀನಿ ಸರ್ ಯಾರಿಗಾರ ಯಾರಿಗಾರ ಡೊನೇಟ್
ಹಾಂ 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 ಹ್ಞೂ ಸಿಗೋದೇ almost thirty eight lakhs something, ಅಂದರೆ ಜಿ ಎಸ್ ಟಿ ಎಲ್ಲ ಕಟ್ಟಾಗಿ.
ಬಿಡಿ. ಒಂದೇನು ಒಂದು ಹತ್ತು ಲಕ್ಷ ಖರ್ಚಿಗೆ ಇಟ್ಕೊಂಡು ಮಿಕ್ಕಿದೆಲ್ಲ ಡೊನೇಟ್ ಮಾಡ್ಬೋಣ.
ಹಾಂ ಹಾಂ
ಒಂದು ಟ್ರಿಪ್ ಹೋಗೋಕೆ ಮೈಂಡ್ ಸೆಟ್ ಕ್ಲಿಯರ್ ಮಾಡೋಕ್ಕೆ, ಮಿಕ್ಕಿದೆಲ್ಲರೂ ಚಾರಿಟಿ ಮಾಡೋಣ ಬಿಡಿ.
ಓಕೆ.
ಯಾಕಂದ್ರೆ ನನ್ನ ಪ್ರಕಾರ ನನಗೆ ಯಾವಾಗಲೂ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್, ನಾನು ಬೆಳಿಗ್ಗೆ ಸಿನಿಮಾದಲ್ಲಿ ಏನು ಸೆಟ್ಲ್ ಕೆಲಸ ಮಾಡ್ತೀನೋ ಅದು ಮಾತ್ರ ನನ್ನ ಪ್ರಕಾರ ಒಂದು ತುಂಬ ತುಂಬ hard work.
ಹ್ಞೂ ಹ್ಞೂ okay.
Because I never been the show, don't know.
ಹ್ಞೂ
ನನಗೆ ಯಾವ್ದಾರು ಬೇರೆ ಥರ ನಾನು ಈವೆಂಟ್ಸ್ಗೆ ಹೋದ್ರೂ ನಂದು ಯಾವಾಗ ನನ್ನ ಪರ್ಸ್ನಲ್ ರೂಲ್ ಏನಂದರೆ, ಈವೆಂಟ್ಸ್ಗೆ ಹೋದಾಗ ಯಾವುದೋ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟರು ಅದನ್ನು ಬಡವ್ರು ಕೊಡಬೇಕು.
ಹ್ಞೂ Correct.
Sixty percent of that ಬಡವರು.
ಹ್ಞೂ
ನಾನು ನಮ್ಮ ನನ್ನ ಸುತ್ತಮುತ್ತ ನನ್ನ ಅಸಿಸ್ಟೆಂಟ್ಸ್ ಅವ್ರಿಗೆಲ್ಲ ಒಂದು ಸ್ವಲ್ಪ ಬಟ್ಟೆ ಗಿಟ್ಟೆ ಕೊಡಿಸ್ಬಿಡ್ತೀನಿ.
ಹ್ಞೂ
ಅದರಲ್ಲಿ ನಾನು ಪರ್ಸ್ನಲ್ ಏನು ಮಾಡೋಕ್ಕಾಗುತ್ತೋ ನನಗೆ ಮಾಡ್ತೀನಿ.
ನೈಸ್.
ನನ್ನ ಹತ್ರ ಎಷ್ಟಿದೆಯೋ ನನ್ನ ನನಗೆ ಎಷ್ಟು ಸಾಕುತ್ತೋ ಅಷ್ಟು ನನ್ನ ಕೈಲಿ ಮಾಡೋದು. ನನ್ನ ನನ್ನ ಶಕ್ತಿ ಮೀರಿ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ಎಕ್ಸ್ಟ್ರಾ ಕರಿಕ್ಯುಲರ್ ಶೋಸು ಇಲ್ಲಾಂದರೆ ಆ ಥರ ಈವೆಂಟ್ಸ್ ಈ ಥರ ಬಂದು ನಂದು ಯಾವಾಗಲೂ ನನ್ನ ಸಿಂಪಲ್ ರೂಲ್, ಈವೆಂಟ್ ಕಾಸು ನಾನು ಯಾವತ್ತೂ ಮನೆಗೆ ಎತ್ಕೊಂಡು ಹೋಗಲ್ಲ.
ಓಕೆ
ಈವೆಂಟ್ ಕಾಸು ಯಾವುದೇ ಈವೆಂಟ್ ಇಲ್ಲ, ಏನೇ ಫಂಕ್ಷನ್ ಬಂದರೂ ಕಾಸು ಅದ್ರಲ್ಲಿ ಒಂದು ಒಂದು ಫಾರ್ಟಿ ಪರ್ಸೆಂಟ್ ಚಾರಿಟಿ, ಅಂದರೆ ಕೆಲವ್ರಿಗೆ ರೇಷನು ಅದು ಇದನ್ನು ಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿನ್ನ ನಮ್ಮ ಸುತ್ತಮುತ್ತ ಇರ್ತಾರಲ್ಲ ಅವರು ನಂಗೆ ಇಂಪಾರ್ಟೆಂಟ್. ನಾವು ಎಲ್ಲೋ ಚಾರಿಟಿ ಮಾಡ್ತೀವಿ ಅಂತ ಯಾವನಿಗೂ ಮಾಡೋದು ಬೇಡ ಸರ್.
ಹ್ಞೂ ಹ್ಞೂ ಹೌದು.
ನಮ್ಮ ಸುತ್ತಮುತ್ತ ಇರೋರಿಗೆ ಬಟ್ಟೆ ಬೇಕಾಗುತ್ತೆ, ಅವ್ರಿಗೆ ಬಟ್ಟೆಗಳಿರಲ್ಲ, ಶೂಗಳಿರಲ್ಲ, ಪಾಪ ನಮ್ಮ ಜೊತೆ ಓಡಾಡ್ತಾರೆ.
ಕರೆಕ್ಟ್. ಎಸ್. ಹ್ಞೂ
ನಾವಂತೂ ಒಳ್ಳೊಳ್ಳೆ ಶೂ ಹಾಕ್ತೀವಿ, ಅಟ್ಲೀಸ್ಟ್ ಒಂದು ಡೀಸೆಂಟ್ ಶೂ ಹಾಕೋದು ಬೇಡ. ನಮ್ಮ ಜೊತೆಗಿದೆ, ನಾವು ಬೆಳ್ಕೊಂಡು ಹೋಗ್ತಾರೆ, ನಮ್ಮ ಜೊತೆಗೆ ದಿನ ಕಾಫಿ ಕೊಟ್ಟು ಎಲ್ಲ ಅಸಿಸ್ಟೆಂಟ್ ಮೇಂಟೈನ್ ಮಾಡ್ತಾರೆ, ಅವ್ರು ಒಂದು ತಕ್ಕ ಮಟ್ಟಿಗೆ ಬರ್ಬೇಕು.
ಕರೆಕ್ಟ್ ಕರೆಕ್ಟ್. ಹೌದು.
ನನ್ನ ನನ್ನ ಪಾಲಿಸಿ ಇದು.
Nice thought sir. Actually ಸಾಕಷ್ಟು ನಾವು ಫಸ್ಟ್ ನಿಮ್ಮ ಜರ್ನಿ ಶುರುವಾದಾಗಲಿಂದ ನಾವು ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ನೀವು ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ನಮ್ಗೆ ಗೊತ್ತು. ಅಂದರೆ ಗೆಲುವು ಸೋಲಿನ ಆಚೆಗೆ, ಆ ಸಿನಿಮಾಗಳ ಗೆಲುವಿನ ಮತ್ತು ಸೋಲಿನ ಆಚೆಗೆ ನೋಡೋದಾದರೂ Shreyas Manju is a very hard working person, ಅದು ನಮಗೆ ಗೊತ್ತು. ಅಕಸ್ಮಾತ್ ಒಳಗಡೆ ಹೋಗುವಂತಹ ಅವಕಾಶ ನಿಮಗೆ ಸಿಕ್ಕಿದ್ರೆ ಸೊ ಇನ್ನೂ ಜನಗಳಿಗೆ ತಲುಪೋ ಥರ ಆಗಲಿ, ಇನ್ನಷ್ಟು ಒಳ್ಳೊಳ್ಳೆ ನಿಮ್ಮ ಕಡೆಯಿಂದ ಕೆಲಸ ಆಗೋ ಥರ ಆಗಲಿ, ಜನಗಳಿಗೆ ಎಂಟರ್ಟೈನ್ ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಇದು on record ಇರುತ್ತೆ, ಅಕಸ್ಮಾತ್ ಹೋದರೆ ಬಂದ ಮೇಲೆ ನಮಗೂ ಇಂಟರ್ವ್ಯೂ ಕೊಡಿ.
Thank you sir, thank you
Thank you so much, ಒಳ್ಳೇದಾಗಲಿ ನಿಮಗೆ.
thank you thank you thank you thank you, bye bye.
S. So ಸ್ನೇಹಿತರೆ, ಇದಾಗಿತ್ತು ಶ್ರೇಯಸ್ ಮಂಜು ಅವರ ಮಾತುಗಳು. ಸೊ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತೀನೋ ಇಲ್ವೋ ಅಂತ ಕರೆಕ್ಟಾಗಿ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಇನ್ನು ಮೂರೇ ದಿನ ಇದೆ, ಕಾದು ನೋಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.